ನಾನು ಹೇಳಬೇಕಾದ್ರೆ ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ನಾನು ಆ ವರದಿಯನ್ನು ಅರ್ಪ್ ಕೊಟ್ಟಾಗ ಅದನ್ನು ಆಗ ವಿಜೇಂದ್ರ ಅವರು ಸೀನಲ್ಲೇ ಇದ್ದಿಲ್ಲ ಸೀನಲ್ಲೇ ಇದ್ದಿಲ್ಲ. ಅದರ ನಂತರ ನಾನು ವರದಿ ಕೊಟ್ಟ ಮೇಲೆ ಭಾಳಷ್ಟು ಹೋರಾಟ ಮಾಡಿಕೊಂಡು ಬಂದಿದ್ದೆ ನಾನು. ಅಂದರೆ ನಾನು ಯಾರಿಗೂ ಬಿಟ್ಟಿಲ್ಲ. ನಾನು ಯಾರಾದರೂ ನನ್ನ ವರದಿಗೆ ತಡೆ ಒಡ್ಡಿದರೆ ಅಥವಾ ನಿರ್ಲಕ್ಷಿಸಿದರೆ ಅವರಿಗೆ ನಾನು ಭಾಳ ಸಿಟ್ಟಿನ ಮನಸ್ಸಿದ್ರೆ I to really fire them. ಹಾಗೆ ಆಗ್ತಾಯಿತ್ತು. ಹಾಗೆಯೇ ಪಾಪ ನಾನು ಮತ್ತು ವಿಜೇಂದ್ರ ಅವರು ನನ್ನ ಮನೆಗೆ ಯಾವಾಗಲೂ ಬಂದಿಲ್ಲ, ನನ್ನ ಮನೆ ಗೊತ್ತಿಲ್ಲ ಅವರಿಗೆ. ನಮ್ಮ ಪಾರ್ಟಿ ಆಫೀಸಲ್ಲಿ ನನಗೂ ಮತ್ತು ವಿಜೇಂದ್ರ ಅವರಿಗೆ ಒಂದು ಟಾಕ್ ಆಗಿತ್ತು. ಆ ಟಾಕಲ್ಲಿ ನಾನು ಕೇಳಿದ್ದು, ಈಗ ನಮ್ಮ ನಾವೇ ಇದ್ದೇವಲ್ಲ ಈಗ ಪವರಿಗೆ ಇರಬೇಕಾದ್ರೆ ಅಪ್ಪಾಜಿಯವರು ಯಾಕೆ ಮಂಡನೆ ಮಾಡ್ತಾ ಇಲ್ಲ ಅಂತೇಳಿ. ಅದಕ್ಕೆ ಅವ್ರು ಹೇಳಿದರು, ಇಲ್ಲ ನೀನು ಬಾ ಭಾಳ ನನ್ನ ಮೇಲೆ ಕನಿಕರ ಮಾಡಿದರು, ನೀನು ಭಾಳ ಸೋತಿದ್ಯಾ, ಹೋರಾಟ ಮಾಡಿದ್ಯಾ, ಅದು ಏನಾಗಲಿಲ್ಲ, ಹಾಂ ಈಗ ಅವ್ರು ಏನು ಬೇಕಾದ್ರೆ ಹಿಂಗೆ ಮಾಡಲಿಕ್ಕೆ ಸಿದ್ಧರಿದ್ದಾರೆ, ನೀನು ಕೈ ಬಿಡೋದಾದರೆ ಬಿ ಕೈ ಬಿಡು ಅಂತ ಹೇಳಿದರು ಅವರು. ಆಗ ನನಗೆ ಸಿಟ್ಟು ಬಂದವರು ಹಾಗೆ ಹಾಗೆ ಹೇಳಿದಾಗ ನಾನು ಇವರಿಗೆ ವಿಜೇಂದ್ರನಿಗೆ ಸಿಕ್ಕಾಪಟ್ಟೆ ಮಾತಾಡಿದೆ, ಬೈದಿದ್ದೆ ನಾನು. ನೀನು ಅವ್ರ ಜೊತೆ ಸೇರ್ಕೊಂಡು ಮಾತಾಡೋದು, ನೀನು ನಂಗೆ ಲಂಚ ಲಂಚ ಕೊಡ್ಲಿಕ್ಕೆ ಬಂದಿಲ್ಲ ಅಂತೇಳಿ ಮಾತಾಡಿಲ್ಲ. ಇಲ್ಲ ಅಂತ ಹೇಳೋದಿಲ್ಲ, ನಾನು ಮಾತಾಡಿದ್ದೇನೆ. ಆದರೆ ನನಗೆ ಅವರು ನೂರೈವತ್ತು ಕೋಟಿ ಕೊಡ್ತೀನಿ ಸುಮ್ಮನೆ ಏನು ಹೇಳಿಲ್ಲ ಅವರು. ಹೀಗೆ ಹೀಗೆ ವಿಷಯ ಇದೆ, ಏನು ಏನು ಮಾಡ್ತೀಯ ಅಂದರೆ ನನ್ನ ನನ್ನನ್ನು ಅರ್ಥ ಮಾಡಲಿಕ್ಕೆ ಪ್ರಯತ್ನ ಮಾಡಿದವರು. ನಾನು ಹೇಳಿ ಸರಿಯಾಗಿ ಏನಂತೇಳಿ. ಈಗೆಲ್ಲ ಮುಂಚೆ ಎರಡು ಸಾವಿರದ ಹನ್ನೆರಡು ಹದಿಮೂರರಿಂದನೇ ಕಾಂಗ್ರೆಸ್ನವರು ನೂರೈವತ್ತಲ್ಲ, ನಾ ಕೇಳಿದಷ್ಟು ಕೊಡುವ ಸ್ಥಿತಿಯಲ್ಲಿದ್ದರು ಅವರು. ಯಾಕಂದರೆ ಇದು ಎರಡು ಲಕ್ಷದ ಮೂವತ್ತು ಸಾವಿರ ಕೋಟಿ ಇದು ಸ್ಕ್ಯಾಂಡಲ್. ಅಲ್ಲದೆ ಅದರಲ್ಲಿ ಅವರು ಅವರೆಲ್ಲ ದೊಡ್ಡ ದೊಡ್ಡ ತಲೆಗಳಲ್ಲಿ ಮುಳು ಮುಳುಗಿದ್ದವು. ಸೊ ಈಗ ನೋಡಿ, ಈಗ ಅದು ಬರ್ದು ಬಂದ ತಕ್ಷಣ ಖರ್ಗೆ ಗಿರ್ಗೆ ಅವರೆಲ್ಲ ಹೆಸರು ಕೂಡ ಇದೆ ಅದರಲ್ಲಿ. ಅವರು ಹಾಗೆ ಅದು ಎಲ್ಲ ಬೇನಾಮಿಯಲ್ಲಿ ತಗೊಂಡದ್ದು ಎಲ್ಲ. ನನ್ನ ರಿಪೋರ್ಟ್ ಏಳು ಸಾವಿರ ಪುಟಗಳದ್ದು. ಅದರಲ್ಲಿ ಎಲ್ಲ ರೀತಿಯ ಎಂಥ ಎವಿಡೆನ್ಸಸ್ಸು, ಪ್ರೂಫ್ಸು ಎಲ್ಲ ಇದೆ ಅವರಲ್ಲಿ. ಹಾಗಿರಬೇಕಾದ್ರೆ ನ್ಯಾಚುರಲಿ ಅವರು ಹುಡುಕ್ತಾ ಇರ್ತಾರೆ ಏನಾದರೂ ಅಳುಕು ಅಳುಕು ಸಿಗ್ತದಾ ಅಂತೇಳಿ. ಅದು ಸಿಕ್ಕಿದ್ರೆ ಅದು ಅವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಮಾಡ್ಕೊಂಡು ಈಗ ಸಿದ್ದರಾಮಯ್ಯವರು ಏನೋ ಮಾತಾಡಿದ್ದಾರೆ. ಸಿದ್ದರಾಮಯ್ಯವ್ರಿಗೆ ಮಾತಾಡಲಿಕ್ಕೆ ಯಾವ ಹಕ್ಕೇ ಇಲ್ಲ. ಅವ್ರು ಯಾವ ಮುಖ ತೋರಿಸ್ಕೊಂಡು ಮಾಡ್ತಾರೆ ಅವರು. ಅವ್ರು ನೋಡಿ ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅವರು, ಯಾವುದಕ್ಕೆ ಅಲ್ಲ ಸ್ಟೇಟ್ಮೆಂಟ್ ಅಲ್ಲ, ಆಪಾದನೆ ಮಾಡಿದರು. ಒಂದು ಲಕ್ಷದ ಅರವತ್ತು ಸಾವಿರ ಎಕರೆ ಜಮೀನಿಗೆ ನೋಟಿಸ್ ಕೊಟ್ಟರು ಅವರು. ಆದರೆ ನಮ್ಮ ವಕ್ಫಲ್ಲಿ ನಮ್ಮ ಇರೋದು ಐವತ್ನಾಲ್ಕು ಸಾವಿರ ಎಕರೆ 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 ಮಾತ್ರ. ಅದರಲ್ಲಿ ಒಂದು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಕಬಳಿಕೆ ಆಗಿದೆ. ಕಬಳಿಕೆ ಉಳಿಯುವುದು ಇಪ್ಪತ್ತ್ಮೂರು ಸಾವಿರ ಇಪ್ಪತ್ನಾಲ್ಕು ಸಾವಿರ. ಹಾಗಿರ್ಬೇಕಾದ್ರೆ ಇವರು ಒಂದು ಲಕ್ಷದ ಅರವತ್ತು ಸಾವಿರಕ್ಕೆ ನೋಟಿಸ್ ಹೇಗೆ ಕೊಟ್ಟರು ಅವರು ಹೇಗೆ ಕೊಟ್ಟರು ಅವರು?
ನೂರೈವತ್ತು ಕೋಟಿ ಅವರು ಮಾಡೇ ಇಲ್ಲ ಹಂಗೆ. ಭಾಳಷ್ಟು ಭಾಳಷ್ಟು ಆಫರ್ ಮಾಡಲಿಕ್ಕೆ ಇದ್ದಾರೆ ಅಂತ ಹೇಳಿದ್ದಾರೆ, ಅದು ಹೇಳಿದ್ದಾರೆ. ಅದಕ್ಕೆ ಕೂಡ ನಾನು ಅವರಿಗೆ ಸಿಕ್ಕಾಪಟ್ಟೆ ಮಾತಾಡಿ ಕಳಿಸ್ತೀನಿ ಅವರು ನಾನು.
ಈಗ ಇವತ್ತು ಇದರ ಬಗ್ಗೆ ಸದನದಲ್ಲಿ ಚರ್ಚೆ ಆಗುವ ಸಾಧ್ಯತೆ ಕೂಡ ಇದೆ.
ಹಾಂ, ಇರ್ಬೋದು, ವೆರಿ ಸರಿ ಚರ್ಚೆ ಆಗಬೇಕು.
ಹೇಗೆ?
ಅವರಿಗೆ ಆ ಮನುಷ್ಯತ್ವ ಇದ್ದರೆ ಸಿದ್ದರಾಮಯ್ಯರಿಗೆ ಇದು ಸಿ ಬಿ ಐ ಕೊಡಬೇಕು. ಒಂದು ಐದು ವರ್ಷ ಮುಂಚೆ ನಮ್ಮ ಇವರು ಯಾರು ಚಾಮರಾಜಪೇಟೆ ಎಮ್ ಎಲ್ ಎ ಈ ಮಿನಿಸ್ಟರ್ ಆಗಿದ್ದಾರಲ್ಲ, ಜಮೀರ್ ಜಮೀರ್ ಅಹಮದ್ ಅವರು ಹೇಳಿದರು, ನಾನು ನನ್ನ ಮಂಡಿ ರಿಪೋರ್ಟನ್ನು ಸಿ ಬಿ ಐಗೆ ಎನ್ಕ್ವೈರಿ ಕೊಡ್ತೇನೆ ಅಂತೇಳಿ. ಆಗ ಪೂರ ಗಲಾಟೆ ಮಾಡಿ ಅವರೆಲ್ಲ ಅದನ್ನು ಅವರು ಅದನ್ನು ನಿಲ್ಲಿಸಿದ್ರು. ಇದು ಹಾಗೆ ಒಂದು ಬೈಯಿಂಗ್ ಟೈಮ್, ಒಮ್ಮೆ ಹೇಳೋದು, ಹೊಡೆದ ಒಂದು ನಾಲ್ಕೈದು ವರ್ಷ ದೂಡ್ಕೊಂಡು ಹಾಗೆ ಹೀಗೆ ಮಾಡೋದು. ಆಗಲೇ ನಮ್ಮವ್ರು ಕೂಡ ಮಿಸ್ಟೇಕ್ ಮಾಡಿ ಇಲ್ಲ ಅಂತ ಹೇಳಿಲ್ಲ. ನಾನು ರಿಪೋರ್ಟ್ ಕೊಟ್ಟ ಸಂದರ್ಭದಲ್ಲಿ ಎಲ್ಲಿಯಾದರೂ ಅದನ್ನು ಸಿ ಬಿ ಐ ತನಿಖೆ ಮಾಡಿದರೆ ಈಗ ಕಾಂಗ್ರೆಸ್ಸು ಕಂಪ್ಲೀಟ್ ನಿರ್ನಾಮ ಆಗ್ತದೆ, ಇಲ್ಲಿ ಇರಲಿಕ್ಕೆ ಇದ್ದಿರಲಿಲ್ಲ. ಅವರು ಹಾಗೆ ಮಾಡಿದರು. ಹಾಗೆ ಮಾಡಲಿಕ್ಕೆ ಕಾರಣ ಏನು? ಅವರು ಖಾಲಿ ಏನು ವೋಟ್ ಬ್ಯಾಂಕಿಗೋಸ್ಕರ ಅವರು ಈ ಈ ವಿಷಯವನ್ನು ಮಾಡಿದ್ದಾರೆ. ಅದೇ ಮುಸ್ಲಿಂ ಮತ್ತು ಹಿಂದೂಗಳ ನಡುವೆ ಒಂದು ಕಿಚ್ಚನ್ನು ಹಾಕಿ, ಕಿಲಿಯನ್ನು ಕಿಲಿಯನ್ನು ಹಾಕಿ ಅದು ಅವರು ಅವರು ಹೊಡ್ಕೊಳ್ಳೋ ರೀತಿಯಲ್ಲಿ ಮಾಡಿದ್ದಾರೆ. ಅದು ತಪ್ಪು. ಅದರ ನಂತರ ಹಿಂಪಡ್ಕೊಂಡ್ರು. ಯಾಕೆ ಹಿಂಪಡ್ಕೊಂಡ್ರು? ನಾವೊಂದು ಮಾತು ಹೇಳ್ತೇವೆ ಸಿದ್ದರಾಮಯ್ಯವರಿಗೆ, ಅವರಿಗೆ ನಿಜವಾಗ್ಲೂ ನಮ್ಮ ಮುಸಲ್ಮಾನರ ಮೇಲೆ ಅಥವಾ ಅಲ್ಪಸಂಖ್ಯಾತರ ಮೇಲೆ ಕನಿಕರ ಇದ್ದರೆ ನಾನು ಕೊಟ್ಟ ರಿಪೋರ್ಟ್ ಏನಿದೆ ಅದನ್ನು ತಕ್ಷಣ ಅದು ಮಂಡನೆ ಆಗಿದೆ ತಕ್ಷಣ ಅದನ್ನು ತನಿಖೆ ಕೊಡಬೇಕಾಗುತ್ತೆ. ಸಿ ಬಿ ಐ ತನಿಖೆ ಕೊಡಲಿ, ಅವ್ರು ಸತ್ಯವಾಗಿದ್ದರೆ, ಅವರದ್ದು ಪುರುಷತ್ವ ಇದ್ದವರಿಗೆ ಅದು ಕೊಡಬೇಕು. ಖಾಲಿ ಹೇಳೋದು ಮಾತ್ರ ಅಲ್ಲ, ನಾನು ಸಿ ಬಿ ಐ ಕೊಡ್ತೇನೆ ಅಂತೇಳಿ. ಈ ವಿಷಯ ಸಿ ಬಿ ಐ ಕೊಡೋದಲ್ಲ, ನನ್ನ ರಿಪೋರ್ಟೇ ಸಿ ಬಿ ಐ ಕೊಡಲಿ. ನನ್ನ ರಿಪೋರ್ಟ್ ಸಿ ಬಿ ಐ ಕೊಟ್ಟರೆ ನೀರಿಗೆ ನೀರು, ಹಾಲಿಗೆ ಹಾಲು ಬೇರೆ ಬೇರೆ ಆಗ್ತದೆ. ಎಷ್ಟು ವಕ್ಫ್ ಪ್ರಾಪರ್ಟಿ ಎಷ್ಟಿದೆ ಮತ್ತು ರೈತರ ಪ್ರಾಪರ್ಟಿ ಎಷ್ಟಿದೆ ಅಂತೇಳಿ ಕರೆಕ್ಟ್ ಆಗ್ತದೆ. ಯಾವ ಗೊಂದಲ ಕೂಡ ಇರುವುದಿಲ್ಲ. ಇವರು ಗೊಂದಲ ಸೃಷ್ಟಿಗೆ ಮಾತ್ರ ಇದನ್ನು ನೋಟಿಸ್ ಕೊಟ್ಟದ್ದು ಮತ್ತು ವೋಟ್ ಬ್ಯಾಂಕ್ಗೋಸ್ಕರ. ಅದನ್ನು ಅವರು ಆ ವೋಟ್ ಬ್ಯಾಂಕ್ ಗೇನಾದರು ಮೂರು ಕಡೆಯಲ್ಲಿ ಗೆದ್ದರು. ಅದೇ ಅದೇ ಅವ್ರದ್ದು ಅಷ್ಟೇ. ಅವರಿಗೆ ಏನು ನಮ್ಮ ಮುಸಲ್ಮಾನರು ಸರಿಯಾಗಿ ಇರಬೇಕು, ಅದು ಮುಸಲ್ಮಾನರು ಮತ್ತು ಹಿಂದೂಗಳು ತಮ್ಮ ತಮ್ಮನಿಗೆ ಹೊಡೆದಾಡಬಾರ್ದು, ಪ್ರೀತಿ ಇರಬೇಕೆಂಬ ಎಂಬ ಆಶಯ ಇಲ್ಲ. ಡಿವೈಡ್ ಅಂಡ್ ರೂಲೇ ಮಾಡ್ತಾ ಇದ್ದಾರೆ ಅವರು.
ಈಗ ಹಾಗಾದ್ರೆ ನೂರೈವತ್ತು ಕೋಟಿಯ ಆಫರ್ ಅವರು.